Hi friends, welcome to my new vlog. Kushal ಸ್ಕೂಲ್ಗೆ ರೆಡಿಯಾಗಿದ್ದಾನೆ. ಬೇಗ ಹೋಗೋದ್ರಿಂದ ಅವನು ಸ್ವಲ್ಪ ಬೇಗನೆ ರೆಡಿ ಆಗ್ತಾನೆ. ಮೋಹಿತ್ಗೆ ಇನ್ನೂ ಟೈಮ್ ಇರುತ್ತೆ, ಅವನು ನಿಧಾನವಾಗಿ ರೆಡಿ ಆಗ್ತಾ ಇದ್ದಾನೆ. ಇವತ್ತಿನ ತಿಂಡಿಗೆ ವೆಜಿಟೇಬಲ್ ಪಲಾವ್ನ ಮಾಡ್ತಾಯಿದ್ದೀನಿ. ಬೇಸಿಕ್ ಮಸಾಲೆನ ಹಾಕಿ ಸಿಂಪಲ್ಲಾಗಿ ಎಲ್ಲರೂ ಮಾಡೋ ರೀತಿಯೇ ಮಾಡ್ತಾಯಿದ್ದೀನಿ. ಮಾಡೋದು ಕೂಡ ಈಸಿ, ಬೇಗ ಕೂಡ ಆಗೋಗುತ್ತೆ. ಪಲಾವ್ನ ಮಾಡೋದಕ್ಕೆ ಈರುಳ್ಳಿ ಮತ್ತು ಟೊಮೊಟೊನ ಚೆನ್ನಾಗಿ ಫ್ರೈ ಮಾಡಿಕೊಂಡು, ಜೊತೆಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕ್ಯಾರೆಟು ಮತ್ತು ಬೀನ್ಸ್ನು ಕೂಡ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗದ ಪುಡಿ, ಹಸಿಮೆಣ್ಸಿಕಾಯಿ, ಕೊತ್ತಂಬರಿ ಸೊಪ್ಪನ್ನ ಹಾಕಿ ನೈಸಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ತರಕಾರಿ ಎಲ್ಲ ಫ್ರೈ ಆದಮೇಲೆ ಒಂದು ಟೇಬಲ್ ಸ್ಪೂನ್ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಟಿರೋ ಮಸಾಲೆನ ಹಾಕಿ ಎಲ್ಲ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ, ಅಳತೆಗೆ ತಕ್ಕಷ್ಟು ನೀರನ್ನ ಹಾಕಿ ಅಕ್ಕಿನ ಹಾಕಿದ್ರೆ ಪಲಾವ್ ಕೂಡ ಬೇಗನೆ ರೆಡಿಯಾಗೋಗುತ್ತೆ. ತಿಂಡಿ ಎಲ್ಲ ಬೇಗನೆ ರೆಡಿ ಆಯಿತು. ಮಕ್ಕಳು ಕೂಡ ರೆಡಿಯಾಗಿ ಸ್ಕೂಲ್ಗೆ ಹೋದರು. ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ಚೌತಿ ಜೊತೆಗೆ ರಾಘವೇಂದ್ರ ಸ್ವಾಮಿಗಳ ಆರಾಧನೆ ಕೂಡ ಇವತ್ತಿಗೆ ಮೂರನೇ ದಿನ. ಚೌತಿ ಇರೋದ್ರಿಂದ ಗಣೇಶನಿಗೆ ಪ್ರಿಯವಾಗಿರೋ ಬಿಳಿ ಎಕ್ಕದೆಲೆ ದೀಪನ ಹಚ್ಚೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಮಹೇಶ್ ಅವ್ರಿಗೆ ಮೂರು ಎಲೆನ ತಗೊಬನ್ನಿ ಅಂತ ಹೇಳಿದೆ, ಅವರು ಐದು ಎಲೆನ ತಂದಿದ್ದರು. ಎಲ್ಲ ಎಲೆಗಳು ಕೂಡ ತುಂಬಾ ಚೆನ್ನಾಗಿತ್ತು. ನನಗೆ ಎಲೆನ ತೆಗ್ದು ಹಾಕೋದಕ್ಕೆ ಮನಸ್ಸಾಗಲೇ ಇಲ್ಲ. ಐದನ್ನು ಕೂಡ ಇಟ್ಟು ದೀಪನ ಹಚ್ಚೋಣ ಅಂತ ಹೇಳಿ ಐದು ಎಲೆನೂ ರೆಡಿ ಮಾಡ್ಕೊಂಡಿದ್ದೀನಿ. ಈ ದೀಪದ ಬಗ್ಗೆ ಸಪ್ರೇಟಾಗೇ ಒಂದು ವೀಡಿಯೋನ ಮಾಡಿ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೀನಿ. ಮೂರು ಎಲೆ ಅಥವಾ ಐದು ಎಲೆನ ಹಾಕಿ ದೀಪನ ಹಚ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ದೀಪ ಎಲ್ಲ ರೆಡಿ ಮಾಡಿಕೊಂಡು ಆದಮೇಲೆ ಬತ್ತಿ ಹಾಕಿ ಎಣ್ಣೆನ ಹಾಕಿ ಹೂವಿಂದ ದೀಪಕ್ಕೆ ಅಲಂಕಾರನ ಮಾಡ್ತಾಯಿದ್ದೀನಿ. ದೀಪನ ರೆಡಿ ಮಾಡಿಕೊಂಡೆ, ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಿಳಿ ಎಕ್ಕದ ಗಿಡದಲ್ಲಿ ಗಣಪತಿ ವಾಸ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಬಿಳಿ ಎಕ್ಕದ ಗಿಡ ಅಂದರೆ ಗಣಪತಿಗೆ ತುಂಬಾ ಇಷ್ಟ. ಚೌತಿ ದಿನ ಈ ದೀಪನ ಹಚ್ಚಿದ್ರೆ ಮನೇಲಿ ತುಂಬಾ ಒಳ್ಳೆಯದು. ಇವತ್ತು ಗುರುವಾರ ರಾಯರ ಆರಾಧನೆಯ ಕೊನೆ ದಿನ, ಜೊತೆಗೆ ಚೌತಿ ಕೂಡ ಇವತ್ತೇ ಇರೋದ್ರಿಂದ ನಾನು ಕೂಡ ಮನೇಲಿ ಪೂಜೆ ಎಲ್ಲ ಮಾಡಿ ಮುಗಿಸ್ಕೊಂಡೆ. ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಆದಮೇಲೆ ರಾಯರ ಮಠಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಮನೇಲಿ ಪೂಜೆ ಎಲ್ಲ ತುಂಬಾ ಚೆನ್ನಾಗಿ ಆಯಿತು. ಮನೆಯಲ್ಲಿ ಈ ರೀತಿ ವಿಶೇಷವಾಗಿ ದೀಪಾರಾಧನೆ ಮಾಡಿದ್ರೆ ಪಾಸಿಟಿವ್ ವೈಬ್ಸ್ ಕೂಡ ಜಾಸ್ತಿ ಆಗುತ್ತೆ. ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ತಿಂಡಿನ ಮಾಡಿದೆ.
ಮಧ್ಯಾಹ್ನದ ಊಟಕ್ಕೆ ಅಲಸಂದೆ ಕಾಳು ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಅಲಸಂದೆ ಕಾಳು ಟೊಮೊಟೊನ ಕೂಗೋದಿಕ್ಕಿಟ್ಟು ಮಸಾಲೆಗೆ ಕಾಯಿ ಜೊತೆಗೆ ಬೇಯಿಸಿಟ್ಕೊಂಡಿರೋ ಟೊಮೊಟೊ, ಹುಣಸೆಹಣ್ಣು, ಬೇಳೆ ಸಾಂಬಾರು ಪುಡಿನ ಹಾಕಿ ನೈಸಾಗಿ ರುಬ್ಬಿ ಮಸಾಲೆನ ರೆಡಿ ಮಾಡ್ಕೊಂಡಿದ್ದೀನಿ. ಒಗ್ಗರಣೆಗೆ ಈರುಳ್ಳಿ, ಸಾಸಿವೆ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿನ ಹಾಕಿ ಒಗ್ಗರಣೆ ಹಾಕಿ ಸ್ವಲ್ಪ ಆಲೂಗೆಡ್ಡೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆದಮೇಲೆ ಬೇಯಿಸಿಟ್ಕೊಂಡಿರೋ ಅಲಸಂದೆ ಕಾಳನ್ನ ಹಾಕಿ ಅದನ್ನು ಕೂಡ ಫ್ರೈ ಮಾಡಿ ಒಂದು ಕುದಿ ಬಂದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿಯಾಗಿ ಹೋಗುತ್ತೆ. ಸಾಂಬಾರು ಕೂಡ ರೆಡಿ ಆಯಿತು. ಇವತ್ತು ರಾಯರ ಆರಾಧನೆಯ ಮೂರನೇ ದಿನ. ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ಕೂಡ ನನ್ನ ವಾರ್ಗಿತಿಗೆ ಫೋನ್ ಮಾಡಿದ್ದೆ, ಮಠಕ್ಕೆ ಹೋಗಿದ್ದು ಬರೋಣ ಅಂತ. ಅವಳು ಕೂಡ ಮನೆಗೆ ಬಂದಳು. ಇಬ್ಬರೂ ನಮ್ಮನೆ ಹತ್ರ ಇರೋ ಕೃಷ್ಣಧಾಮಕ್ಕೆ ಬಂದ್ವಿ. ನಿನ್ನೆ ಮತ್ತು ಮೊನ್ನೆ ಕೂಡ ರಾಯರ ಆರಾಧನೆಗೆ ನಾವು ಮಠಕ್ಕೆ ಬಂದಿದ್ವಿ. ಆದರೆ ಯಾವುದೇ ರೀತಿ ಫುಲ್ ವೀಡಿಯೋನ ನಾನು ಹಾಕಲಿಲ್ಲ, ಶಾರ್ಟ್ ವೀಡಿಯೋಗೆ ಹಾಕಿದ್ದೆ. ಮಹಾಮಂಗಳಾರತಿ ಆಗೋ ಟೈಮ್ಗೆ ನಾವು ಕೂಡ ಪೂಜೆಗೆ ಬಂದ್ವಿ. ಮಹಾಮಂಗಳಾರತಿ ಆದಮೇಲೆ ನಾವು ಕೂಡ ಮಂಗಳಾರತಿನ ತಗೊಂಡ್ವಿ. ಹತ್ರದಿಂದ ದೇವ್ರ ದರ್ಶನನ ಮಾಡಿದ್ವಿ. ಕೊನೆ ದಿನ ಆಗಿರೋದ್ರಿಂದ ತುಂಬಾ ಜನ ಸೇರಿದರು. ದೇವಸ್ಥಾನದಲ್ಲಿ ದೇವರಿಗೆ ಹೂವಿನ ಅಲಂಕಾರನ ತುಂಬಾ ಚೆನ್ನಾಗಿ ಮಾಡಿದರು. ರಾಯರ ದರ್ಶನ ಎಲ್ಲ ಮಾಡಿ ಮಂತ್ರಾಕ್ಷತೆ ಮತ್ತು ತೀರ್ಥನ ಈಸ್ಕೊಂಡು ನಾವು ಕೂಡ ಹೊರಗಡೆ ಬಂದ್ವಿ. ರಾಯರ ಆರಾಧನೆ ಇರೋದ್ರಿಂದ ಪ್ರಸಾದದ ವ್ಯವಸ್ಥೆ ಕೂಡ ಮಠದಲ್ಲೇ ಇತ್ತು. ನಾವು ಕೂಡ ಪ್ರಸಾದನ ತಿನ್ಕೊಂಡು ಮಠದಿಂದ ಮನೆಗೆ ಹೊರಟ್ವಿ. ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೈಡಲ್ಲಿ ಬರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ.